ಸೋಯಾಬಿನ್ ಕೊಯ್ಯು ಮಿಷನ್ ಇದು.
ಹಾಂ.
ಅಂದ್ರೆ ಸೋಯಾಬಿನ್ ಅಂದ್ರೆ ಹುಳ್ಳಿದೆ.
ಇಲ್ಲೇ ಅದಾವಲ್ರಿ ಅಲ್ಲಿ ಕಾಳ ಕೈಯಾಗ ಸೋಯಾಬಿನ್ ಅದ ಗೊತ್ತಾದಲ್ರಿ.
ಹಾಂ ಹಾಂ ಇಟ್ಟ ಹುಳ್ಳಿದು. ಹಾಂ, ಹುಳ್ಳಿ ಕೊಯ್ಯು ಮಿಷನ್ ಇದು.
ಹ್ಞೂ.
ಈಗ ಮಂದಿ ಸಿಗತ್ತಿಲ್ಲ ರೀ, ಅದಕ್ಕಾಗಿ ಮಿಷನ್ ಹಚ್ಬಿಟ್ಟೇವ್ರಿ.
ಹ್ಞೂ.
ಇದು ಒಂದು ಎಕರೆಗೆ 2400 ರೂಪಾಯಿ ತೊಗೋತಾರೆ ಇವಾಗ. ಒಂದು ತಾಸು ಹೊಡಿತಾರ, ತಾಸಿನ ಮೇಲೂ ಲೆಕ್ಕ, ಎಕರೆ ಮೇಲೂ ಲೆಕ್ಕ.
ಹ್ಞೂ. ಹ್ಞೂ.
ಏನ ರೈತರಿಗೆ ಲಾಭ ಅಂದ್ರೆ ಏನ ಮಂದಿ ಸಿಗತ್ತಿಲ್ಲ. ಮಂದಿ ಸಿಗೋದ್ರಿಂದ ಬನ್ನಿ ಒಟ್ಬೇಕು, ಮತ್ತೆಲ್ಲ ಕಸ ಕೊಯ್ಬೇಕು, ಹಿಂಗೆಲ್ಲ ಸ್ವಚ್ಛ ಆಕೈತಿ.
ಹ್ಞೂ. ಹ್ಞೂ.
ರೈತಕ್ಕೆ ಈಜಿ ಆಕೈತಿ ಅಂತ ಅನಿಸ್ತತಿ.
ಹ್ಞೂ.
ಈ ಟೆಕ್ನಾಲಜಿ ಬಂದಾಗಿಂದ ನಾವು ರೈತರಂತೂ ದೊಡ್ಡ ಆರಾಮದೇವು.
ಹ್ಞೂ.
ರೈತಕಿ ಮಾಡೋದ್ರಿಂದ ಏನು ಬೇಜಾರಿಲ್ಲ, ಒಟ್ಟೆಲ್ಲ ಚಲೋ ಐತಿ.
ಹ್ಞೂ. ಹ್ಞೂ. ಹುಳ್ಳಿದು ಕೇಡಾಗೋದಿಲ್ಲ ರೀ ಅದಕ್ಕೆ?
ಐತಿ ನೋಡ್ರಿ ಮಿಷನ್. ಹುಳ್ಳಿ ಏನು ಸಮಸ್ಯೆ ಏನು ಕೇಡ ಹಂಗಿಲ್ಲ ರೀ, ಕೇಳುವಾಗ ಒಟ್ಟು ಕೇಡಾಕತ್ರಿ, ಇದಕ್ಕೇನು ಅಷ್ಟು ಕೇಡ ಹಂಗಿಲ್ಲ ಅನಿಸ್ತದ ಒಟ್ಟು.
ಹ್ಞೂ.
ನೋಡ್ರಿ ಇಲ್ಲಿ ಐತಿ, ಇಲ್ಲಿ ಏನು ಕೇಡ ಆಗಿಲ್ಲ ಒಟ್ಟು.
ಅಲ್ಲಿ ಅದಾರ ನೋಡ್ರಿ, ಅದ ನೋಡ್ರಿ.
ಅವ ಮಿಷನ್ ಮಾಲಕ್ ನೋಡ್ದ ಹೌದು.
ಇವ ಮಿಷನ್ ಮಾಲಕ್ ನೋಡ್ರಿ.
ಆ ಮಿಷನ್ ಮಾಲಕ್ ರೀ, ನಾವು ಹೊಲದ ರೈತ.
ಹಾಂ ಹಾಂ.
ಏನು ಒಟ್ಟು ಚಲೋ ಐತಿ ಒಟ್ಟು ಮಿಷನ್.
ಹಾಂ.
ಎಲ್ಲಾರು ಇದನ್ನ ಹಾಕೋದ್ರಿಂದ ನಮಗೂ ಒಟ್ಟು ಲಾಭ ಆಗತ್. ಮಂದಿ ಸಿಗತ್ತಿಲ್ಲ ರೀ, 8 ದಿನ ಆಗಿತ್ತು ಮಂದಿ ಸಂಬಂಧ.
ಮಂದಿಗೆ ಹೆಂಗೆ ರೀ? ಮಂದಿ ಹೆಂಗೆ ಎಕರೆ ತೊಗೋತಾರೆ ಇದನ್ನ?
3200 ರೂಪಾಯಿ ತೊಗೋತಾರೆ.
ಕೊಯ್ಯಾಕ?
ಹಾಂ, ಇದಕ್ಕೆ 2000 ರೂಪಾಯಿ ತೊಗೋತಾರೆ.
ಇದಕ್ಕೆ? ಒಂದು ತಾಸಿಗೆ ಎಷ್ಟು ಎಕರೆ ಆಕೈತಿ ಇದಕ್ಕೆ?
ಒಂದು ಎಕರೆ ಮ್ಯಾಲದು ಒಟ್ಟು ಹೆಚ್ಚಾಕತ್ತದ.
ಹಾಂ ಹಾಂ, ಹೌದೇನು ರೀ.